ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಗೀಕಳ್ಳಿ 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 ಗ್ರಾಮ ಘಟಕ ಸಹ ಬಂದಿದ್ದಾರೆ. ನಮ್ಮ ನಡುವಳ್ಳಿ ಗ್ರಾಮ ಘಟಕ, ದೇರಮಳ್ಳಿ ಗ್ರಾಮ ಘಟಕ, ಮುದ್ದಳ್ಳಿ ಗ್ರಾಮ ಘಟಕದಿಂದ ಎಲ್ಲ ಸಹ ನಂಜನಹಳ್ಳಿ ಗ್ರಾಮ ಘಟಕದ ಪರವಾಗಿ ಸ್ವಾಗತವನ್ನು ಕೋರುತ್ತಾ, ನನ್ನ ಮಿತ್ರರಾದ ಪತ್ರಿಕಾ ಮಾಧ್ಯಮ ಮಾಧ್ಯಮರು ಸಹ ಬಂದಿರುತ್ತಾರೆ. ಅವ್ರಿಗೂ ಸಹ ನಾನು ವೈಯಕ್ತಿಕವಾಗಿ ಹಾಗೂ ಗ್ರಾಮ ಘಟಕದ ಪರವಾಗಿ ಸ್ವಾಗತವನ್ನು ಕೋರುತ್ತಾ ನನ್ನ
ನಂಜನಹಳ್ಳಿ ಗ್ರಾಮದಲ್ಲಿ ಗ್ರಾಮ ಘಟಕವನ್ನ ನಮ್ಮ ರೈತ ಬಾಂಧವರು ಬಹಳ ಹುಮ್ಮಸ್ಸಿನಿಂದ ಘಟಕವನ್ನ ತೆರೆಯಲು ಸ್ವತಃ ಅವರೇ ನಮ್ಮ ಅಧ್ಯಕ್ಷರು ನಮ್ಮ ಕೆಲ- ಕೆಲವು ಪದಾಧಿಕಾರಿಗಳನ್ನ ಸಂಪರ್ಕ ಮಾಡಿ ಘಟಕವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಪ್ರಾರಂಭ ಮಾಡೋದು ಮುಖ್ಯ ಅಲ್ಲ, ನಾವು ಗ್ರಾಮ ಘಟಕವನ್ನ ಯಾತಕ್ಕೋಸ್ಕರ ನಾವು ಮಾಡ್ತಾ ಇದೀವಿ, ಶಾಲ ಹಾಕ್ತಾ ಇದೀವಿ, ನಾವು ಯಾ ನಾವು ಶಾಲನ್ನ ನಾವು ತರಿಸ್ತಂತ ನಮ್ಮ ನಾವು ನಮ್ಮ ಕೆಲಸವೇ ನಮ್ದು ಹಸಿರು ಜೊತೆ ನಾವು ಒಂಥರ ಜೂಜಾಟ ನಾವು ಹೇಳ್ ಹೇಳ್ತೇವೆ ಅಂದ್ರೆ ನಾವು ಹಸಿರನ್ನ ಎತ್ತಿ ನೋಡ್ತಾ ಇರ್ತೀವಿ, ಒಂದು ಪ್ರಕೃತಿ ನೋಡ್ತಾ ಇರ್ತೀವಿ, ನಾವು ಹೊಲ ಗದ್ದೆಗಳೆಲ್ಲ ಹೋಯ್ತಾ ಇರ್ತೀವಿ. ಆದಾಗಿ ಈ ಅದನ್ನ ಸಂಕೇತವಾಗಿ ನಮ್ಮ ಹಿಂದಿನ ಪೂರ್ವಜರು ಈ ಹಸಿರು ಶಾಲವನ್ನ ಧರಿಸಿ ನಮ್ಮ ಹಿರಿಯ ಮುಖಂಡರುಗಳು ಒಂದು ಹೇಳಿದ್ದಾರೆ. ನಾವು ಏನಕ್ಕೆ ಅದನ್ನ ಅದನ್ನ ಉಪಯೋಗ ಏನು, ಅದರ ಅನುಕೂಲವೇನು, ಅದನ್ನು ಮೊದಲು ನಾವು ತಿಳ್ಕೋಬೇಕು. ನಮ್ದು ಒಂದು ಯೂನಿಯನ್ ಒಂದು ಯೂನಿಯನ್ ಇದ್ರೆ ನಾವು ಏನು ಬೇಕಾದ್ರೂ ಎದುರಿಸ್ಬೋದು. ಈ ಹಸಿರು ಶಾಲಿನಿಂದ ಆಗ್ತಕ್ಕಂತ ವಿಚಾರ ಯಾವುದೂ ಇಲ್ಲ. ಶಾಲಿನಿಂದ ಕೆಲಸ ಮಾಡದಂತ ಕೆಲಸಗಳೇ ಉಳಿದಿಲ್ಲ. ಏನು ಬೇಕಾದ್ರೆ ಸರ್ಕಾರನೇ ಉಳಿಸದೆ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಆಗ ಅಧ್ಯಕ್ಷರಾಗಿದ್ದಾಗ ಈ ಇದೇ ಏನು ಈ ಪಕ್ಷ ಇದೆ ಕಾಂಗ್ರೆಸ್ ಪಕ್ಷ, ಈ ಸರ್ಕಾರನ ಬೊಮ್ಮಾಯಿ ಅವರು ಆಗ ಮುಖ್ಯಮಂತ್ರಿ ಆಗಿದ್ದಾಗ ಆ ಟೈಮಲ್ಲಿ ಈ ಹಸಿರು ಸ್ಯಾಲು ಸರ್ಕಾರವನ್ನೇ ಉಳಿಸಿದೆ. ಅಷ್ಟು ಪವರ್ ಇದೆ ಹಸಿರು ಸ್ಯಾಲ್ಗೆ.
ಕೆಲವು ಅಧಿಕಾರಿಗಳು ಅಪ್ಪ ಈ ಗ್ರಾಮ ಈ ಗ್ರಾಮದಲ್ಲಿ ನಂಜನಹಳ್ಳಿ ಗ್ರಾಮದಲ್ಲಿ ಘಟಕ ಇದೆ, ನಾವು ಮಾತಾಡಬೇಕಾದ್ರೆ ರೈತರ ಹತ್ರ ಯೋಚನೆ ಮಾಡಿ ಮಾತಾಡಬೇಕು ಅನ್ನೋದನ್ನ ಭಯವನ್ನ ಹುಟ್ಟಿಸ್ಬೇಕು ನಾವು. ಆ ಭಯವನ್ನ ಹುಟ್ಟಿಸಿದಾಗ ಈ ರೈತರ ಶಾಲೆಗೆ ಒಂದು ಬೆಲೆ ಸಿಗ್ತದೆ. ಮಾಡಿದೀವಿ, ಇಲ್ಲಿ ಸೇರ್ಕೊಂಡಿದ್ದೀವಿ, ಶಾಲೆ ಹಾಕೊಂಡು ಅಲ್ಲಿಗೆ ಸೀಮಿತ ಆಗಬಾರ್ದು, ಸೀಮಿತ ಆಗಬಾರ್ದು. ನಾವು ಜಮೀನಿಗೆ ಹೋಗ್ತೀವಿ, ಪಟ್ಟಣಕ್ಕೆ ಹೋಗ್ತೀವಿ, ಶಾಲೆ ಹಾಕೊಳ್ಳಿ, ಅವಮಾನನ ನಾವು ಮಾಡೋದು, ನಾವು ಕೆಲಸ ಮಾಡೋದೇ ನಮ್ಮ ಹಸಿರು ಜೊತೆ ನಾವು ಕೆಲಸಗಳು ಮಾಡೋದು, ನಾವು ಪ್ರಕೃತಿ ಜೊತೆ ನಾವು ಕೆಲಸ ಮಾಡ್ತಾ ಇರ್ತೀವಿ, ಜಮೀನುಗಳು ಕೆಲಸ ಮಾಡ್ತಾ ಇರ್ತೀವಿ, ಎಲ್ಲ ಹೋಗ್ತೀವಿ. ಹಸಿರು ಟವಲ್ ಹಾಕೊಂಡೇ ಓಡಾಡೋದು. ಅದರಿಂದ ನಮ್ಮ ಕೆಲಸ, ನಮ್ಮ ಇದನ್ನ ಎಕಡವನ್ನ ಹೊಲ್ಕೊಂಡ್ರೆ, ನಮ್ಮ ಬಟ್ಟೆನ ನಾವು ಹೊಲ್ಕೊಂಡ್ರೆ ನಮ್ಗೆ ಯಾಕೆ ಅವಮಾನ? ರೈತ ಅನ್ನೋದಕ್ಕೆ ಒಂದು ಚಿಹ್ನೆ, ಒಂದು ಸಾಂಕೇತಿಕವಾಗಿ ಅವನ ಬೆಲೆ ಸಿಕ್ಬೇಕಾದ್ರೆ ಅವನ ಹೆಗಲ ಮೇಲೆ ಈ ಹಸಿರು ಸ್ಯಾಲು ಇದ್ದಂಗೆ ಇರಬೇಕು. ಏ ಕೆಲವರು ಏನ್ ಮಾಡ್ತಾರೆ, ನಾನು ನಾನು ವೈಯಕ್ತಿಕ ನಾನು ನೋಡೇ ಹೇಳ್ತಾ ಇದ್ದೀನಿ, ಆ ಸೀಟ್ನ ಅಡಿಗೆ ಹಾಕೊಂಡು ಹೋಗ್ತಾರೆ, ಚಿಕ್ಕದ ಅಡಿಕೆ ಅವ್ನು ಕವರ್ಗೆ ಹಾಕೊಂಡು ಹೋಗ್ತಾರೆ, ಅಲ್ಲಿ ಆಫೀಸ್ಗೆ ಹೋದಾಗ ಹಾಕೊಳ್ಳೋದು ಹೆಗಲಿಗೆ. ಅದು ಅಂಥವ್ರು ಏನು ಮಾಡೋದು, ಅವ್ರು ಸ್ವಾರ್ಥಕ್ಕೆ ಉಪಯೋಗಿಸ್ಕೋತಾರೆ. ಸಾರ್ವಜನಿಕವಾಗಿ ರೈತರ ಪರವಾಗಿ ಕೆಲಸ ಮಾಡುವಂಥವ್ರಲ್ಲ ಅವರು. ಹತ್ತು ಜನಕ್ಕೆ ನಾವು ಏನು ಒಂದು ಉಪಕಾರ ಮಾಡಬೇಕು, ಭಗವಂತ ಒಪ್ತಾನೆ, ನರರನ್ನು ಮೆಚ್ಚಿಸಕ್ಕಾಗಲ್ಲ ನಾವು.
ಯಾರು ಹೇಳಿದ್ರು ಕೂಡ ನಾವು ಅಲ್ಲೇ ರೆಡಿ ಇರ್ತೀವಿ. ಒಂದು ಸಂಘಟನೆಯನ್ನು ಸೃಷ್ಟಿ ಮಾಡಿ ಗ್ರಾಮದಲ್ಲಿ ನಾವು ಒಂದು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ರೈತ ಸಂಘವನ್ನ ಮಾಡಬೇಕು. ಬೇರೆ ಬೇರೆ ಗ್ರಾಮಗಳಲ್ಲಿ ಸಂಘಟನೆಯನ್ನು ಮಾಡಿದರೆ ಮತ್ತೆ ನಮ್ಮ ಒಂದು ಹೋರಾಟದ ಹಾದಿಯನ್ನು ನೋಡಿ ಅವರು ಈ ಒಂದು ಗ್ರಾಮದಲ್ಲಿ ಸಂಘಟನೆಯನ್ನ ಅಸ್ತಿತ್ವಕ್ಕೆ ತಂದಿದ್ದಾರೆ. ಇವತ್ತು ನಾವು ನೀವು ನೋಡಿದಾಗೆ ಏನು ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಪಂಚೇಂದ್ರಗಳಿಲ್ಲದೆ, ಅಂದ್ರೆ ಕಣ್ಣು ಮೂಗು ಕಿವಿ ಏನೂ ಇಲ್ಲ ಅಂತ ಅರ್ಥ ಅವ್ರಿಗೆ. ಯಾಕಂದ್ರೆ ಇವತ್ತು ನಾವು ನೋಡ್ತಾ ಇರ್ತೀವಿ, ಅವ್ರದೇ ಆದಂತ ಒಂದು ಕುರ್ಚಿಗಾಗಿ ಅವ್ರು ಹೋರಾಟ ಮಾಡ್ತಾರೆ ಹೊರತು ಇವತ್ತು ನಮ್ಮ ಭಾಗದಲ್ಲಿ ಕಾವೇರಿ ಕೊಳ್ಳದಲ್ಲಿ, ಕಾವೇರಿ ಜಲಾನಯನ ಕೊಳ್ಳಗಳಲ್ಲಿ ಅಣೆಕಟ್ಟುಗಳು ತುಂಬಿ ಭರ್ತಿಯಾಗಿದೆ. ಒಂದು ನೀರಾವರಿ ಸಲಹಾ ಸಮಿತಿ ಅಂತ ಏನು ಸರ್ಕಾರ ಮಾಡಿದೆ, ಆ ಒಂದು ನೀರಾವರಿ ಸಲಹಾ ಸಮಿತಿಯನ್ನ ಯಾವತ್ ಮಾಡ್ಬೇಕಾಗಿತ್ತು, ಮತ್ತೆ ರೈತರ ಈ ಭಾಗದಲ್ಲಿ ಅಣೆಕಟ್ಟು ತುಂಬಿದೆ, ಕೆರೆ ಕಟ್ಟೆಗಳು ನೀರು ತುಂಬಿಸ್ಬೇಕು, ಮತ್ತೆ ಅದ್ರ ಜೊತೆಗೆ ನಾಲೆಗಳಿಗೆ ನೀರು ತುಂಬಬೇಕು. ಇದು ಯಾವುದು ಕೂಡ ಅವರು ಯೋಧಾನ ಇಲ್ಲದೆ ಯೋಚನೆ ಮಾಡ್ತಾ ಇಲ್ಲ. ಇವತ್ತು ಏನು ಮುಖ್ಯಮಂತ್ರಿಗಳು ಕೆ ಐದನೇ ತಾರೀಕು ಸಲಹಾ ಸಮಿತಿ ಸಭೆಯನ್ನು ಕರೆದಿದ್ದಾರೆ. ಅಂದ್ರೆ ಐದನೇ ತಾರೀಕು ಸಲಹಾ ಸಮಿತಿ ಕರೆದು ನಂತರ ಯಾವ ನಾಲೆಗೆ ಎಷ್ಟು ನೀರು ಕೊಡಬೇಕು, ನುಗ್ಗುಗೆ ಎಷ್ಟು ನೀರು ಕೊಡಬೇಕು, ಮತ್ತೆ ಕಬಿನಿ ಬಲದಂಡೆಗೆ ಎಷ್ಟು ನೀರು ಕೊಡಬೇಕು, ಒಂದು ಅಲೋಕೇಶನ್ ನ ಅಧಿಕಾರಿಗಳಿಂದ ಒಂದು ಮಾಹಿತಿ ಸಂಗ್ರಹ ಮಾಡಿ ಎರಡು ಜಿಲ್ಲೆಯ ಶಾಸಕರು ಒಳಗೊಂಡಂತೆ ಮತ್ತೆ ಜಿಲ್ಲಾ ಎರಡು ಜಿಲ್ಲೆಯ ಜಿಲ್ಲಾ ಮಂತ್ರಿಗಳ ನೇತೃತ್ವದಲ್ಲಿ ಐದನೇ ತಾರೀಕು ಒಂದು ಸಲಹಾ ಸಮಿತಿ ಆಗ್ತದೆ. ಆ ಸಮಿತಿ ಮಾಡಿದ ನಂತರ ನಮ್ಮ ನಾಲೆಗಳಿಗೆ ನೀರು ತಕ್ಕ ಬಿಡ್ತಕ್ಕಂತ ಒಂದು ಕಾನೂನಲ್ಲಿ ಇರ್ತಕ್ಕಂಥದ್ದು ಪ್ರತಿ ವರ್ಷನೂ. ಅಂದ್ರೆ ಈ ಸರಿ ಮುಂಚಿತವಾಗಿ ಜೂನ್ ನಲ್ಲಿ ನಮ್ಮ ಅಣೆಕಟ್ಟೆಗಳು ತುಂಬಿರ್ತಕ್ಕಂಥದ್ದು ನಮ್ಗೆಲ್ಲರಿಗೂ ಬಹಳ ಸಂತೋಷ. ಯಾಕಂದ್ರೆ ಜುಲೈ ಕಳೆದ್ರು ನೀರು ಬರ್ತೀನಿ ನಮ್ಮ ಅಣೆಕಟ್ಟೆಗಳಿಗೆ. ಈ ವರ್ಷ ನಮ್ಮೆಲ್ಲರಿಗೂ ಬಹಳ ಆ, ಸಂತೋಷ ಆಗ್ತಕ್ಕಂಥದ್ದು ಅಂತಾರೆ ಜೂನಲ್ಲೇ ನಮ್ಮ ಅಣೆಕಟ್ಟೆಗಳು ತುಂಬಿದೆ. ಇದನ್ನ ನಾವು ಮೊದಲು ಆಶ್ಚರ್ಯ ಪಡಬೇಕು. ಹಾಗಾಗಿ ಇವತ್ತು ಏನು ರಾಜ್ಯ ಸರ್ಕಾರಗಳು ರೈತರ ಮೇಲೆ ಚಪ್ಪಲಿ ಹೇಳುವಂತ ಕೆಲಸಗಳನ್ನ ಮಾಡ್ತಿದೆ, ಇದನ್ನ ನಾವು ಖಂಡಿಸಬೇಕು ಅಂತಂದ್ರೆ ಇದೇ ರೀತಿ ಗ್ರಾಮಗಳಲ್ಲಿ ಸಂಘಟನೆಗಳನ್ನ ಮಾಡ್ಬೇಕಾಗ್ತದೆ. ಮತ್ತೆ ಸಂಘಟಿತರಾಗಿ ಇವತ್ತು ಏನು ಲಕ್ಷಾಂತರ ಜನ ಹೈನುಗಾರಿಕೆಗಳನ್ನ ಮಾಡ್ತಾ ಇದ್ದಾರೆ. ಆ ಹೈನುಗಾರಿಕೆ ಮಾಡ್ತಕ್ಕಂಥ ರೈತರುಗಳಿಗೆ ಎರಡು ವರ್ಷದಿಂದ ಪ್ರೋತ್ಸಾಹಧನ ಕೊಟ್ಟಿಲ್ಲ. ಈ ಸರ್ಕಾರ ಬಂದ ಮೇಲೆ ಎರಡ್ ಸಾವಿರ ಕೋಟಿಗೂ ಹೆಚ್ಚು ಪ್ರೋತ್ಸಾಹಧನ ನಮಗೆ ಬರಬೇಕು. ಈ ಗ್ರಾಮದಲ್ಲಿ ಪ್ರಥಮ ಒಳ್ಳೆ ಹಸುಗಳನ್ನ ಸಾಕ್ತಕ್ಕಂಥ ಗ್ರಾಮ. ಇಲ್ಲೆಲ್ಲ ಹತ್ತು ಲೀಟರ್, ಹದಿನೈದು ಲೀಟರ್, ಇಪ್ಪತ್ತು ಲೀಟರ್ ಹಾಕ್ತಕ್ಕ ಹಾಲು ಕೊಡ್ತಕ್ಕಂಥ ಉತ್ಪ ಉತ್ಪಾದನೆ ಮಾಡ್ತಕ್ಕಂಥ ರೈತರುಗಳಿದ್ದಾರೆ. ನಮ್ಗೆ ಯಾಕೆ ಇದು ನಾವು ಹೇಳ್ತಾ ಇದೆ ಅಂತಂದ್ರೆ ಪ್ರೋತ್ಸಾಹಧನ ಯಾಕೆ ಬರ್ಲಿಲ್ಲ ಅಂದ್ರೆ ಗ್ಯಾರಂಟಿ ಅನ್ನೋ ಒಂದು ಅಜೆಂಡಾ ಏನು ಐದು ಪಂಚ ಗ್ಯಾರಂಟಿಗಳನ್ನ ಇಟ್ಕೊಂಡು ಅಜೆಂಡಾ ಇವತ್ತು ತಿಂಗಳಿಗೆ ಎರಡ್ ಸಾವಿರ, ಒಂದೂವರೆ ಸಾವಿರ, ಮೂರ್ ಸಾವಿರ, ಐದ್ ಸಾವಿರ, ಎಂಟು ಸಾವಿರ, ಏಳು ಸಾವಿರ ಈ ರೀತಿ ಪ್ರೋತ್ಸಾಹಧನ ಸಿಕ್ತಿತ್ತು ರೈತರುಗಳಿಗೆ. ಇವರು ಎರಡ್ ಸಾವಿರ ಕೊಡ್ತೀನಿ ಅಂತ ಹೇಳಿ ಮನೆಗಳಲ್ಲಿ ಕಡ್ದಾಡ್ಸುವಂತ ಕೆಲಸ ಮಾಡಿದ್ರು. ಸರ್ಕಾರ ಲೂಟಿ ಹೊಡೆಯಕ್ಕೆ ಶುರು ಮಾಡಿದ್ರು. ಮತ್ತೆ ರೈತರುಗಳಿಗೆ ಕೊಡ್ಬೇಕಾದಂತ ಪ್ರೋತ್ಸಾಹಧನ ಸಿಕ್ನಿಲ್ಲ. ರೈತರ ಬೆಳೆದಂತ ಬೆಳೆಗಳಿಗೆ ಬೆಲೆ ಕೊಡಕ್ ಆಗ್ತಿಲ್ಲ. ಈ ಒಂದು ದುಸ್ಥಿತಿಯಲ್ಲಿ ಇರ್ತಕ್ಕಂಥ ಸರ್ಕಾರಗಳಿಗೆ ನಾವು ನಮ್ಮ ಹಿರಿಯ ಮುಖಂಡರು ನಮ್ಮ ಪ್ರಕಾಶ್ ಅವರು ಹೇಳಿದಾಗೆ ನಾವು ತಕ್ಷಣ ಒಂದು ಹೋರಾಟವನ್ನ ಮಾಡಬೇಕು. ಗ್ರಾಮ ಮಟ್ಟದಲ್ಲಿ ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಘಟಿತರಾಗಿ ಮುಂದೆ ನಾವು ಏನು ನಮ್ಮ ಜಿಲ್ಲಾಡಳಿತ ಒಂದು ಎಚ್ಚರಿಸಬೇಕು, ಮಲಗಿರ್ತಕ್ಕಂಥ ಸರ್ಕಾರಗಳನ್ನ ನಾವು ಎದ್ದು ಎಬ್ಬರಿಸಬೇಕು ಅಂತಂದ್ರೆ ಈ ಒಂದು ಹೋರಾಟಗಳನ್ನ ನಾವು ಕೈಗೆ ತಗೋಬೇಕಾಗ್ತದೆ ಬಂಧುಗಳೇ. ಸುಮ್ಮನೆ ನಾವು ಹೋರಾಟ ಮಾಡಿದ್ರು ಸಹ ಬಗ್ಗಲ್ಲ ಅವರು. ನಮ್ಮ ಪ್ರಕಾಶನ ಹೇಳಿದ್ರು ಬಾರ್ಕೋಲ್ ತಗೋಬೇಕು ಅಂತೇಳಿ. ಆ ಒಂದು ಬಾರ್ಕೋಲ್ ಮುಖಾಂತರ ನಾವು ಇವತ್ತೊಂದು ಪಾದಯಾತ್ರೆ ಮಾಡಬೇಕು ಅಂತೇಳಿ ಹೊರಟಿದೀವಿ. ಬಾರ್ಕೋಲ್ ಮುಖಾಂತರ ಒಂದು ಪಾದಯಾತ್ರೆಯನ್ನ ಮಾಡಿ ಜಿಲ್ಲಾಡಳಿತವನ್ನು ಎಚ್ಚರಿಸಬೇಕು, ಮಲಗಿರ್ತಕ್ಕಂಥ ಸರ್ಕಾರಗಳನ್ನ ಎಬ್ಬರಿಸಬೇಕು ಅಂತೇಳಿ ನಾವು ಒಂದು ಪ್ರಯತ್ನವನ್ನ ಮಾಡಿದೀವಿ ಬಂಧುಗಳೇ. ಅದರಿಂದ ನಮ್ಮ ಪ್ರಕಾಶ್ ಅಣ್ಣವರು ಯಾವುದೋ ಒಂದು ಸಂತೆಗೆ ಅವ್ರು ಹೋಗ್ಬೇಕಾಯ್ತು, ಅವರು ಒಂದು ಸಾವಯವ ನೈಸರ್ಗಿಕ ಬೆಳೆಗಳನ್ನ ತಗೊಂಡು ನಾವು ಕರೆದ ತಕ್ಷಣ ಇವತ್ತು ಬರಲೇಬೇಕು ಬನ್ನಿ ಅಂತ ಹೇಳೋದಕ್ಕೆ.
ಸಂಘಟನೆ ಆದ್ಮೇಲೆ ಕಾರ್ಯಕರ್ತರು ಇದು ಕಡಿಮೆ ಆಗ್ತದೆ, ಯಾಕೋ ಗೊತ್ತಿಲ್ಲ. ನಿಮ್ಮ ಸ್ವಾರ್ಥಕ್ಕೋಸ್ಕರ ಬರ್ತೀರೋ, ರೈತರು ಕಷ್ಟಗಳು ಏನಿದೆ ಅದನ್ನ ನಾವು ಏನಾದ್ರು ಬಗೆಹರಿಸ್ಬೇಕು ಅಂತ ಬರ್ತಿದ್ದೇವೋ? ಎಲ್ಲ ಕಡೆ ಅಷ್ಟೇ, ಒಂದಲ್ಲ ಎಲ್ಲ ಸಂಘಟನೆಯಲ್ಲೂ ನಾವು ಸಂಘ ನೀವೇನು ಮಾಡ್ತೀರಾ ಅಷ್ಟು ಕಾರ್ಯಕರ್ತರು ನಮಗೆ ನಿಂತ್ಕೊಳ್ಳಲ್ಲ, ಬತ್ತ ಬತ್ತ ಕಡಿಮೆ ಆಗ್ತಾ ಇರ್ತದೆ. ಏನು ಸಮಸ್ಯೆ ಅಂತ ನಮಗೂ ಅರ್ಥ ಆಗ್ತಿಲ್ಲ. ಒಂದ್ ಕಡೆ ಆಗ್ತದೆ, ಒಂದ್ ಕಡೆ ಸಂಘಟನೆಗಳು ನಿಂತೋಯ್ತವೆ. ಹಾಗಾಗಿ ಆಗ್ ಆಗ್ಬಾರ್ದು. ಯಾಕಂದ್ರೆ ಇವತ್ತು ಬಹಳಷ್ಟು ಸಮಸ್ಯೆಗಳಿದ್ದು ನೋಡಿ, ಇವತ್ತು ನಮ್ಮ ರೈತರಿಗೆ ಯಾವ್ದ ಇಲ್ಲ, ಎಲ್ಲ ಗಲಾಟೆಗಳು ಅದು ನೋಡಿ. ಇವತ್ತು ಕೆ ಆರ್ ಎಸ್ ಬರ್ತಾ ಇದ್ದಾರೆ, ಕಬಿನಿ ಬರ್ತಾ ಇಲ್ಲ. ಕಬಿನಿ ಯಾಕೆ ಬರ್ತಾ ಇಲ್ಲ ಅಂದ್ರೆ ಈಗಾಗಲೇ ಅಲ್ಲಿ ಒಡೆದು ನೀರು ಸೋರ್ತಾ ಇದೆ. ಆ ಸುಭಾಷ್ ಪವರ್ ಕಾರ್ಪೊರೇಷನ್ ಹದಿಮೂರು ಎಕರೆ ಕೊಟ್ಟಿದ್ದಾರೆ ಅವನಿಗೆ. ಅವನು ತನ್ನ ಹೆಸರು ಮಾಡ್ಕೊಂಡು ಅಲ್ಲಿ ಮೇಲೆ ನೂರು ಕೋಟಿ ಸಾಲ ತಗೊಂಡನೆ. ನಾವೆಲ್ಲ ಗಲಾಟೆ ಮಾಡಿದ್ಮೇಲೆ ಅದು ವಾಪಸ್ ಕಟ್ಟಿ ಸರ್ಕಾರಕ್ಕೆ ಬರ್ದಿದ್ದಾನೆ. ಈಗಾಗಲೇ ಎಪ್ಪತ್ತೆಂಟು ಅಷ್ಟು ದಿವಸದ ನೀರನ್ನ ಎಂಬತ್ನಾಲ್ಕು ಅಡಿ ಬರ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ನಮ್ಮ ಬಂದ ಮಾಹಿತಿ ಪ್ರಕಾರ ಅಲ್ಲಿ ಮಧ್ಯೆ ಒಂದು ರೋಡ್ ಮಾಡ್ತಾ ಇದ್ದಾರೆ, ಅಲ್ಲಿ ಇಲ್ಲಿಗಲ್ ರೆಸಾರ್ಟ್ಗಳಾಗ್ತಾ ಇದೆ. ಏನು ಕಬಿನಿ ಹತ್ತೊಂಬತ್ತು ಟಿ ಎಮ್ ಸಿ ನೀರು ಹಿಡಿತಾ ಇದೆ, ಅದು ಹದಿನೈದು ಟಿ ಎಮ್ ಸಿ ನೀರು ತಂದು ಇನ್ನೀರ್ನೆಲ್ಲ ಎಂಟಡಿ ಹತ್ತಡಿ ಎಲ್ಲ ಮಣ್ಣು ಮುಚ್ಚಿ ರೆಸಾರ್ಟ್ಗಳು ಮಾಡ್ತಾ ಇದ್ದಾರೆ. ಅಕ್ರಮ ರೆಸಾರ್ಟ್ಗಳು ನಡೀತದೆ, ಪ್ರಭಾವಿ ವ್ಯಕ್ತಿಗಳು ರೆಸಾರ್ಟ್ಗಳು ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಅಲ್ಲೊಂದು ರೋಡ್ ಮಾಡ್ತಾ ಇದ್ದಾರೆ ಒಳಗಡೆ. ಆ ರೋಡ್ ಮಾಡ್ಬೇಕಾದ್ರೆ ಎಪ್ಪತ್ತೆಂಟು ಅಡಿ ಎಪ್ಪತ್ನಾಲ್ಕು ಅಡಿ ನೀರನ್ನು ನಿಲ್ಸ್ಕೊಂಡು ಇವತ್ತು ರೋಡ್ ಮಾಡೋಕ್ಕೋಸ್ಕರ ನೀರನ್ನೆಲ್ಲ ಖಾಲಿ ಮಾಡ್ತಾ ಇದ್ದಾರೆ. ಯಾವುದೇ ಕಾಲುವೆಗಳಿಗೂ ನೀರು ಬಿಡ್ತಾ ಇಲ್ಲ ನೋಡಿ. ಇನ್ನು ತುಂಬೋಗಿ ತಮಿಳ್ನಾಡಿಗೆ ಹೋಗ್ತಾ ಇದೆ ನೀರು, ಇನ್ನೂ I C I C meeting ಕರೆದಿಲ್ಲ. ಇವರ ಉದ್ದೇಶ ಹೇಳಿ, ಈಗ ನೀರು ಬಿಡ, ಇನ್ನೇನು ನೀರು ಬಿಡ್ತಾರೆ, ಆ ಕಾಲುವೆ ಕೆಲಸಗಳು ಮಾಡ್ತಾರೆ. ಎಲ್ಲವೂ ಸರ್ಕಾರದ್ದು ಎಲ್ಲ ಮೋಸ, ದುಡ್ಡು ವಾಪಸ್ ಎಲ್ಲ ಆಗ ದುಡ್ಡೆಲ್ಲ ರಿಟರ್ನ್ ಅವ್ರಿಗೆ ಬರಬೇಕು, ಎಲ್ಲ ಕಮಿಷನ್ ಮುಖಾಂತರ. ಹಾಗಾಗಿ ಅಭಿವೃದ್ಧಿ ಕೆಲಸಗಳನ್ನ ಸರಿಯಾಗಿ ಮಾಡ್ತಾ ಇಲ್ಲ. ಜೊತೆಗೆ ನಾವು ಕೇಳ್ತಾ ಇಲ್ಲ, ಇಷ್ಟೆಲ್ಲ ನೀರಿದೆ, ಕೆರೆ ಕಟ್ಟೆಗಳ ನೀರು ಬಿಡಿ ಅಂತ ಕೇಳ್ತಾ ಇಲ್ಲ ನಾವು, ಯಾರು ಮಾತಾಡ್ತಾ ಇಲ್ಲ. ಅಕ್ರಮ ರೆಸಾರ್ಟ್ಗಳು ನಡೀತಾ ಇದೆ, ಕೇಳ್ತಾ ಇಲ್ಲ. ಅಲ್ಲಿ ಸುಭಾಷ್ ಪವರ್ ಕಾರ್ಪೊರೇಷನ್ ಒಬ್ಬನಿಗೆ ಒಂದೂವರೆ ಸಾವಿರದಿಂದ ಎರಡು ಸಾವಿರ ಟಿ ಎಮ್ ಸಿ ನೀರು ಬಿಡ್ತಾರೆ ಅವನಿಗೆ. ಆ ನೀರು ಅನ್ಯಾಯ ಒಳ ಒಳಗೆ ಹೋಗ್ತದೆ. ಅದನ್ನೇ ನೀವು ಬಲದಂಡೆಗೆ ಬಿಟ್ರೆ ಕೆರೆಗಳ ಜಮೀನು ಅಂತರ್ಜಲ ಇಂಪ್ರೂವ್ ಆಗುತ್ತೆ. ಸರ್ಕಾರಗಳು, ಅಧಿಕಾರಿಗಳು ಎಲ್ಲ ಇರೋರ್ಗೋಸ್ಕರ ಮಾಡ್ತಾ ಇದಾರೆ ಹೊರತು ನಮ್ಮಂಥವ್ರಿಗೆ ಏನೂ ಮಾಡ್ತಾ ಇಲ್ಲ. ನೋಡಿ, ದೇವನಹಳ್ಳಿಲಿ ಸಾವಿರದ ನೂರ ಎಪ್ಪತ್ತೇಳು ಎಕರೆ ಕಿತ್ಕೊತಾ ಇದ್ದಾರೆ. ಎಲ್ಲವೂ ಇಂಡಸ್ಟ್ರಿಯಲ್ಲಿ ಯಾರು ಉಳ್ಳವರು ಉಳ್ಳವರ ಪರ ಕಾನೂನು ಮಾಡ್ತಾ ಇದಾರೆ ಹೊರತು ನಮ್ಮ ಪರ ಯಾರು ಮಾಡ್ತಾ ಇಲ್ಲ. ಎಲ್ಲೂ ಮಾಡಿ ಈ ಜಾಗ ಬೇಕು ಅಂದ್ರೆ ಆ ಜಾಗ ಬರ್ಕೊಬಿಡ್ಬೇಕತ್ತಾಗ ಆ ಅಕ್ವೈರ್ ಕೆ ಡಿ ಬಿ. ಇವತ್ತು ದೇವನಹಳ್ಳಿಯವ್ರಿಗೆ ಇರ್ಬೋದು, ನಾಳೆ ನಮಗೆ ಬರ್ತಾರೆ. ನಿಮಗೆ ಬಂದಿದೆ ಈಗ ಭದ್ರಗೊಪ್ಪ ಕೆಲ್ಲಂಬಳ್ಳಿ ಬಸ್ ಹತ್ರಕ್ಕೆ ಬಂದ್ಬಿಟ್ಟಿದ್ದಾರೆ. ಈಗ ಎಷ್ಟು ವಿಷಾನ ಇವತ್ತು ಸುರಿತಾರೆ, ಎಷ್ಟು ವಿಷನ ಭೂ ಭೂಮಿ ಸೇರಿಸ್ತಾರೆ. ನೀವು ಕಬಿನಿಲಿ ನೋಡ್ಬೋದು, ನಂಜನಗೂಡಿ ಫ್ಯಾಕ್ಟ್ರಿಲಿರೋ ಎಲ್ಲ ಕೆಮಿಕಲ್ಲು ಕಬಿನಿ ನೀರಿಗೆ ಬಿಡ್ತಾ ಇದ್ದಾರೆ. ಆ ನೀರನ್ನ ನಮಗೆ ಕುಡಿಸ್ತಾವ್ರೆ. ಪುನಃ ಆರೋಗ್ಯಗಳೆಲ್ಲ ಹಾಳಾಗ್ತಾ ಇದೆ. ಪುನಃ ಹಾಸ್ಪಿಟ್ಲ್ ದುಡ್ಡು ಖರ್ಚು, ಪುನಃ ಟ್ಯಾಬ್ಲೆಟ್ ತಗೋಬೇಕು ನಾವು ಹಾಸ್ಪಿಟ್ಲ್ಗೆ ಹೋಗಿ, ಪುನಃ ದುಡ್ಡು ಅವ್ರಿಗೆ ಹೋಯ್ತದೆ. ನಾವು ಒಂಚೂರು ಯೋಚನೆ ಮಾಡಿ ಇವೆಲ್ಲ ಯಾಕೆ ಆಗ್ತಾ ಇದೆ, ಯಾಕೆ ಸರ್ಕಾರಗಳು ನಾವು ಎಲ್ಲಿ ಕೈ ಒಡ್ತೀವಿ, ಯಾಕೆ ಸರ್ಕಾರ ನಮ್ಮ ಪರ ಕೆಲಸ ಮಾಡ್ತಾ ಇಲ್ಲ, ಯಾಕೆ ಇಂಡಸ್ಟ್ರಿಯಲ್ ಪರನೇ ಅವರು ಎಲೆಕ್ಷನ್ ಟೈಮಲ್ಲಿ ದುಡ್ಡು ಕೊಡ್ತಾರೆ, ಆ ದುಡ್ಡು ತಗೊಂಬಂದು ನಮಗೆ ಹಂಚ್ತಾರೆ, ಲಾಭನ ಅವರು ಮಾಡ್ತಾರೆ. ನಿಮ್ಗೆ ಅರ್ಥ ಆಯ್ತಾ? ಯಾರ ಹತ್ರ ದುಡ್ಡು ಇಸ್ಕೊಂಡ್ ಬಂದಿರ್ತಾರೆ ಅವ್ರಿಗೆ ಲಾಭ ಮಾಡ್ತಾರೆ. ನಾವ್ ಯಾರು ಕೈ ಒಡ್ತಾ ಇದೀವಿ, ಎಂದಿರು ಇವ್ರು ಕೈ ಒಡ್ಡಿದ್ದೆ, ಈ ವರ್ಷ ಏಳು ಸಾವಿರ ಕೊಟ್ರೆ ಮುಂದಿನ ಇನ್ನೈದು ವರ್ಷ ಎರಡೂವರೆ ಸಾವಿರ ಕೊಡೋ ಅಂತ ಲೆಕ್ಕ ಹಾಕೊಂಡಿರ್ತಾರೆ ಅವರು. ನಮ್ಮ ಮನ್ಸು ಹಂಗೆ ಇರುತ್ತೆ, ಏ ಈ ಸರಿ ಏಳು ಸಾವಿರ ಕೊಟ್ಟಕ್ಕೆ ಮುಂದ್ ವರ್ಷ ಏಳುವರೆ ಸಾವಿರ ಕೊಡದೆ ಇದ್ದಾನ ಅಂತ. ಈ ಒಂದು ಇದಕ್ಕೋಸ್ಕರ ನಮ್ಮನ್ನ ಇವತ್ತು ಎಲ್ಲರೂ ಇವತ್ತು ನಮ್ಮನ್ನ ಹಾಳು ಮಾಡ್ತಾ ಇದಾರೆ. ನಮ್ಮ ಪ್ರಕೃತಿ ಸಂಪತ್ತನ್ನ ಇವತ್ತು ದೋಚ್ತಾ ಇದ್ದಾರೆ. ನದಿಗಳು ಹಾಳಾಗ್ತಾ ಇದೆ, ಅಂತರ್ಜಲ ಹಾಳಾಗ್ತದೆ, ಗಾಳಿ ವಿಷ ಆಗ್ತದೆ, ಆಹಾರ ವಿಷ ಆಗ್ಬಿಟ್ಟದೆ ಬಿಡಿ. ಆಹಾರ ಈಗ ವಿಷ ಆಗೋಗಿದೆ, ಈಗ ನೀರು ವಿಷ ಆಗಿದೆ. ನೀವು ಕಬಿನಿ ತಗೊಂಡು ಟೆಸ್ಟ್ ಮಾಡಿದಾಗ ಅಲ್ಲಿ ಎಲ್ಲ ಕೆಮಿಕಲ್ಲೇ ಇದೆ. ಹಾಗಾಗಿ ನಾವು ಇವತ್ತು ಜವಾಬ್ದಾರಿ ಹೆಚ್ಚು ರೈತ ಸಂಘದ ಮೇಲಿದೆ, ರೈತ ಕಾರ್ಯಕರ್ತರ ಮೇಲಿದೆ. ಹಾಗಾಗಿ ಈ ಕರ್ನಾಟಕ ರಾಜ್ಯನ, ದೇಶವನ್ನು ತಿದ್ದ ಕೆಲಸ ಅಂತ ನಮ್ಮಿಂದನೇ ಆಗಬೇಕು, ಬೇರೆ ಯಾರಿಂದನೂ ಆಗಲ್ಲ ಇದು. ಹಾಗಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಇರ್ಬೋದು, ಹಸಿರು ಸೇನೆ ಇರ್ಬೋದು, ಕಬ್ಬು ಬೆಳೆಗಾರ ಸಂಘ ಇರ್ಬೋದು. ಹೀಗಾಗಿ ನಾವು ಇವತ್ತು ಏನು ಶಾಲ ಹಾಕೊಂಡು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಮುಂದೆ ನಮ್ಮ ಮಕ್ಕಳಿಗೆ ಭೂಮಿನ ಕೊಡೋಕ್ಕಾಗಲ್ಲ. ನಾವು ಹೋರಾಟ ಮಾಡೋಣ, ಸರ್ಕಾರ ವಿರುದ್ಧ ಹೋರಾಟ ಮಾಡಿ ನಮ್ಮ ಪ್ರಯತ್ನ ಎಷ್ಟು. ಆದರೆ ನಮ್ಮ ಕೈಲಿ ಆಗಂಥ ಒಂದಷ್ಟು ಕೆಲಸಗಳು ಎಮ್ ಎಲ್ ಎಗಳು, ಎಂ ಪಿಗಳನ್ನ ನಾವು ಸರಿ ಮಾಡಲೇಬೋದು. ನಾವು ಇವತ್ತು ಏನು ಟವಲ್ಲು ಮತ್ತು ಬಾರ್ಕೋಲ್ನ ಎತ್ಕೊಂಡು ನಾವು ಹೊರಟ್ರೆ ಒಂದಷ್ಟು ರಾಜಕಾರಣಿಗಳು ಬದಲಾಗ್ತಾರೆ. ಹಾಗಾಗಿ ಅರಿವನ್ನ ಮೂ ಅವ್ರಿಗೂ ನಾವು ಅರಿಯುವಂಥ ಕೆಲಸಗಳನ್ನ ಮಾಡಿಸ್ಬೇಕು. ಈಗ ಲೂಟಿ ಲೂಟಿ ಹೊಡೆದು ಇವತ್ತು ಸಿಕ್ಕಾಪಟ್ಟೆ ಲೂಟಿ ಹೊಡೆದ್ರೆ, ಯಾಕಂದ್ರೆ ನಾವು ಇವತ್ತು ಬೆಳಿಗ್ಗೆ ಆರು ಗಂಟೆಗೆ ನೀವು ಎದ್ರೆ ರಾತ್ರಿ ಹನ್ನೆರಡು ಗಂಟೆ ಗಂಟು ನಾವು ಕೆಲಸ ಮಾಡ್ತೀವಿ. ಬೆಳಿಗ್ಗೆ ಜಾವ ನಾಲ್ಕು ಗಂಟೆಗೂ ಸಹ ಎದ್ದೇಳ್ತೀವಿ. ಇಷ್ಟೆಲ್ಲ ಆದರೂ ರೈತ ಯಾಕೆ ಇವತ್ತು ಹಾಳಾಗ್ತಾ ಇದ್ದಾನೆ? ಯಾಕೆ ಅರ್ಧ ಗಂಟೆಗೊಮ್ಮ ರೈತ ಸಾಯ್ತಾ ಇದ್ದಾನೆ? ನಾವು ಯಾರು ಯೋಚನೆ ಮಾಡ್ತಾ ಇಲ್ಲ. ಯೋಚನೆ ಮಾಡಿದರೆ ನೀವು ಅರ್ಧ ಗಂಟೆಗೊಬ್ಬ ರೈತ ಸಾಯ್ತಾ ಇದ್ದಾನೆ ಯೋಚನೆ ಮಾಡಿದರೆ? ಹಾ, ಇಷ್ಟೆಲ್ಲ ಮಾಡಿದ್ರು ನಾವು ಒಂದು ಕಾಳು ಹಾಕಿ ಸಾವಿರ ಕಾಳು ಯಾಕೆ ನಾವು ಆತ್ಮಹತ್ಯೆ, ಯಾಕೆ ನಮಗೆ ದುಡ್ಡಿಲ್ಲ, ಯಾಕೆ ನಾವು ಒಂದು ಒಳ್ಳೆ ಮದುವೆ ಮಾಡೋಕ್ಕಾಗಲ್ಲ, ಯಾಕೆ ಒಳ್ಳೆ ಒಂದು ಊಟ ಮಾಡೋಕ್ಕಾಯ್ತಾ ಇಲ್ಲ ನಾವು? ಇವೆಲ್ಲ ನಮ್ಮ ಶ್ರಮನ ಯಾರೋ ದೋಚ್ಕೊಂಡು ಹೋಯ್ತಾವ್ರೆ, ಯಾರೋ ನಮಗೆ ಮೋಸ ಮಾಡ್ತಾರೆ. ಹಾಗಾಗಿ ನಾವು ಇದು ಸುಮ್ ಸುಮ್ಮನೆ ಸಂಘಟನೆ ಮಾಡ್ಕೊಂಡು ಇಲ್ಲಿ ಟವಲ್ ಹಾಕೊಂಡು ಮೋಜು ಮಸ್ತಿ ಮಾಡೋಕ್ಕೆ ಟವಲ್ ಹಾಕೊಂಡಿಲ್ಲ. ಇದ್ರ ಹಿಂದೆ ಸಾವಿರಾರು ಜನರ ಬಲಿದಾನ ಇದೆ, ತ್ಯಾಗ ಇದೆ, ಪ್ರಾಣ ಕೊಟ್ಟಿದ್ದಾರೆ.
ಅವರ ಒಂದು ಇದ್ರ ಮೇಲೆ ಇವತ್ತು ಈ ಟವಲ್ ಬಂದಿರೋದು. ಸುಮ್ ಸುಮ್ಮನೆ ಟವಲ್ ಹಾಕೊಂಡು ಇವತ್ತಷ್ಟು ಯಾರು ಎದುರಲ್ಲ. ಹಿಂದೆ ಸಾವಿರಾರು ಜನ, ಅವತ್ತೇ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಲೆ ನೂರ ನಲ್ವತ್ನಾಲ್ಕು ಜನ ಗುಂಡಿಗೆ ಎದೆ ಕೊಟ್ಟು ಬಲಿಯಾಗಿದ್ದಾರೆ. ಅದರಂತ ಬೇಕಾದ ಜನ ರೈತರು ಸತ್ತಿದ್ದಾರೆ. ಅವರ ಶ್ರಮದಾನ ಬಲಿದಾನದಿಂದ ಇವತ್ತು ನಾವು ಟವಲ್ ಹಾಕೊಂಡಿದೆ ಹೊರತು ಟವಲ್ ಹಾಕೊಂಡು ಖುಷಿ ಖುಷಿಯಾಗಿ ಇನ್ನೇನೋ ನಾನು ಲಾಭ ಮಾಡ್ಬಿಡ್ತೀನಿ, ಇನ್ನೇನೋ ಮೋಸ ಮಾಡ್ಬಿಡ್ತೀನಿ ಅಂತ ಟವಲ್ ಹಾಕಬೇಡಿ, ಆಗ ಬರಲೂಬೇಡಿ ನೀವು. ಇದು ಹಾಕೊಂಡ್ಮೇಲೆ ಪ್ರಾಮಾಣಿಕತನ ಮೈಗೂಡಿಸ್ಕೋಬೇಕು. ಏನೇ ಕಷ್ಟ ಬರಲಿ ಪ್ರಾಮಾಣಿಕತೆನ ಮೈಗೂಡಿಸ್ಕೊಂಡು ಈ ಟವಲ್ಲಿ ನೀವೆಲ್ಲ ಇದ್ದೀರಿ, ನೀವೆಲ್ಲರ ಜೊತೆಗೆ ನಾವು ಇವತ್ತು ಪ್ರಾಮಾಣಿಕತೆ ಬಗ್ಗೆ ಎಲ್ಲ ಸಂಘಟನೆಗಳಲ್ಲಿ ಇವತ್ತು ನಾನು ಹೇಳ್ತೀನಿ, ಒತ್ತಿ ಒತ್ತಿ ಹೇಳ್ತೀನಿ, ನಮ್ಮಲ್ಲೇ ಮೀರ್ ಸಾಧಕರಿದ್ದಾರೆ, ಮೋಸ ಮಾಡೋರಿದ್ದಾರೆ, ಟವಲ್ ಹಾಕೊಂಡು ದುಡ್ಡು ಕಿತ್ಕೊಳ್ಳೋರಿದ್ದಾರೆ. ಇದರಿಂದ ಸರ್ಕಾರಗಳು ಎದುರಲ್ಲ, ಅಧಿಕಾರಿಗಳು ಎದುರಲ್ಲ. ಅಧಿಕಾರಿಗಳ ತವೇ ದುಡ್ಡು ಇಸ್ಕೊಂಡ್ರೆ ಯಾವ ಹೋರಾಟ ಮಾಡೋಕ್ಕಾಯ್ತು ನಾವು? ಆ ಸಭೆನ ನಾವು ಯಾಕೆ ಮಾಡಬೇಕು? ಅಧಿಕಾರಿಗಳ ದುಡ್ಡು ಇಸ್ಕೊಂಡು ಸಭೆ ಮಾಡಿದ್ರೆ ಯಾರು ನನ್ನಕ್ಕದ್ದು ನಾವು ನೀವು ಅವ್ರು ಆ ದುಡ್ಡು ನಮಗೆ ಬಂದಿರುತ್ತಲ್ವಾ? ಅವ್ರು ಎಲ್ಲೋ ಮಾಡಿರ್ತಾರೆ, ನಮಗೆ ದುಡ್ಡು ಕೊಡೋದವರು. ನೋಡಿ, ಯಾರು ತಲೆ ಬಗ್ಗಿ ನಡಿಬಾರ್ದು, ಯಾರು ತಲೆ ಬಗ್ಬಾರ್ದು. ಯಾಕಂದ್ರೆ ನಮ್ ಟ್ಯಾಕ್ಸ್ ಎಲ್ಲ ಇರೋದು. ಇವತ್ತು ಸಿದ್ದರಾಮಯ್ಯ ಅವರು ಮೈಸೂರು ಬರ್ತಾರೆ ಅಂದ್ರೆ ಎಲ್ಲ ಬರ ಕಾರ್ಗಳಿಗೆಲ್ಲ ಪೆಟ್ರೋಲ್ ನಮ್ ದುಡ್ಡು, ಮಧ್ಯಾಹ್ನ ಊಟ ಮಾಡೋದವ್ರು ನಮ್ ದುಡ್ಡು, ಅಲ್ಲಿ ಬಾಗಿಲಿಗೆ ಹಾಕೋದು ನಮ್ ದುಡ್ಡು. ಸಿದ್ದರಾಮಯ್ಯ ಹಾಕ್ತಾರೆ, ಯಾರು ನೀವು ಮಾತಾಡ್ಬೇಕು, ನೀವು ನಮ್ ದುಡ್ಡು ಅದಲ್ಲವೇ. ಹಾಗಾಗಿ ಸರ್ ಆ ಎಪ್ಪತ್ತೈದು ಭಾಗ ದುಡ್ಡು ನಮಗ್ ಕೊಡ್ಬೇಕು. ಅವರು ಕೊಡ್ತಾ ಇದಾರ? ಎಪ್ಪತ್ತೈದು ತೊಂಬ ಐದು ಪರ್ಸೆಂಟ್ ನಮಗ್ ಕೊಡಲ್ಲ. ಎಲ್ಲವನ್ನು ಸಿಟಿಗಳಿಗೆ ಹಾಕ್ತಾರೆ, ಎಲ್ಲವನ್ನು ಸಿಟಿಗಳಿಗೆ ಹಾಕಿ. ಸಿಟಿಗೆ ಹಾಕೋದು ನೀವು ಗ್ಯಾರಂಟಿ ಕೊಡೋದು ನಾವು ಬೇಡ ಅನ್ನಲ್ಲ, ಯಾರಿಗೆ ಎಲ್ಲವನ್ನು ಕೊಡಿ, ಎಷ್ಟ್ಯಾರು ಕೊಡಿ. ಆದ್ರೆ ಎಪ್ಪತ್ತೈದು ಭಾಗ ಇದನ್ನ ರೈತ, ನೀವು ಮೂರೊತ್ತು ಊಟ ಮಾಡ್ತಿರಲ್ಲ, ಮೂರೊತ್ತು ನೀರು ಕುಡಿತಿದಾರಲ್ಲ, ನಿಮ್ಗೆ ಮಾನ ಮರ್ಯಾದೆ ಇದ್ರೆ ಆ ರೈತ ಆ ಊಟ ಊಟದಲ್ಲ ಹೊಟ್ಟಸ್ದಾಗ ತಟ್ಟ ಮುಂದೆ ಆಗ್ಲೇನೋ ಜ್ಞಾಪಿಸ್ಕೊಂಡು ಈ ಈ ಒಂದು ಪ್ರಮ ಈ ಪ್ರಸಾದವನ್ನು ನಮ್ಗೆ ರೈತ ಕೊಟ್ಟಿದ್ದಾನೆ, ಇವ್ರಿಗೆ ನಾವು ಕೆಟ್ಟದ್ ಮಾಡ್ತಾ ಇದೀವಿ, ಮೋಸ ಮಾಡ್ತಾ ಇದೀವಿ. ಒಂದ್ ಕಡೆ ಟ್ಯಾಕ್ಸ್ ಕೊಟ್ಟಿದ್ದಾನೆ, ಒಂದ್ ಕಡೆ ಅನ್ನ ಕೊಡ್ತಾವನೆ. ನಮ್ಮಲ್ಲೂ ತಪ್ಪಿದೆ. ನಾವು ಅವ್ರಿಗೆ ಕೈಗೆ ಬಂದಾಗ ಬಾರ್ಕೋತಾರ, ತಲೆ ಕಿರಿತೀವಿ, ಹೂನಾರ ಹಾಕ್ತಿವಿ. ಯಾಕ್ರಿ ಕೆಲಸ ಮಾಡೋರ್ಗೆ ಯಾರು ಹೂನಾರ ಹಾಕಿರ? ಆ ಕೆಲಸ ಮಾಡೋರು ಹೂನಾರ ಹಾಕಿರ ಹೇಳಿ, ಯಾಕೆ ಹಾಕ್ಬೇಕು ನಾವು? ಹಾಕ್ಬೇಕಾ? ಕೆಲಸ ಮಾಡೋರ್ಗೆ ಪಬ್ಲಿಕ್ ಸರ್ವೆಂಟ್ಗಳು, ಆ ಅಧಿಕಾರಿಗಳು ಅಷ್ಟೇ, ರಾಜಕಾರಣಿಗಳು ಅಷ್ಟೇ, ಅವ್ರಿಗೆ ನಾವು ಹೂನಾರ ಹಾಕಿದ್ರೆ ಕೆಲಸ ಮಾಡಿರ ಹಾಕಿರ ಹಾಕಿದ್ರೆ ನೀವು ಹೂನಾರನ ಈ ಊರ್ಗೆ ಎಮ್ ಎಲ್ ಎ ಬಂದ್ರೆ ಹಾಕಿರ? ಆ ಹಾಕ್ಬಾರ್ದು. ನಮ್ ಕೆಲಸ ಮಾಡಕ್ಕಿರೋರು ಹೇಳುವಾಗ ಇಂಥ ಕೆಲಸ ಮಾಡೋ ಮರ್ಯಾದೆ ಕೊಡೋಣ, ಮರ್ಯಾದೆನೇ ಬೇಡ, ಕೆಲಸ ಕೇಳೋದೇ ಬೇರೆ. ಹಾಗಂದ್ಬಿಟ್ಟು ಅವ್ರು ಕ್ಯಾಣ ಬಂದ್ಬಿಡ್ತದಕ್ಕೆ ನಾವೇನೋ ಅವ್ರು ನೀನು ತಾನು ಅನ್ನಲ್ಲ, ನೀವು ಅಂತ ಅನ್ನೋದು, ನೀವು ಅಂತ ನಾವು ಜಗಳಾಡೋದು, ನೀವು ಅಂತ ಕೆಲಸ ಹೇಳ್ಬೇಕು. ನಮ್ಮ ಊರಿಗೆ ಇಂಥ ಕೆಲಸ ಆಗ್ಬೇಕು, ನಮ್ಮ ಇದಕ್ಕೆ ಇಂಥದ್ದಾಗಬೇಕು. ನಿಮ್ಮನ್ನ ಗೆಲ್ಸ್ ಕಳಿಸಿರೋದು ಕಮಿಷನ್ ತಗೊಳಕ್ಕೆಲ್ಲ, ನಿಮ್ಮನ್ನ ದೊಡ್ಡ ಮಾಗಡಿ ಮನೆ ಮಾಗಡಿ ಕಟ್ಕೊಳಕ್ಕೆಲ್ಲ. ನಂಜನಗೂಡು ತಾಲೂಕ್ಕೆ ಇಷ್ಟು ಅನುದಾನ ತಗೊಬನ್ನಿ, ಇಷ್ಟು ಕಾಮಗಾರಿಗಳನ್ನ ಮಾಡಿ.
ಬನ್ನಿ, ಆಯಿತು.
ನಾಯಕತ್ವಕ್ಕೆ, ಹಾಲು ಕೊಡುವ ಗೋಮಾತೆಗೆ, ಅನ್ನ ನೀಡುವ ರೈತನಿಗೆ, ಶ್ರಮಿಕರ ಹೋರಾಟಕ್ಕೆ.
ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಶ್ರಮಿಕರ ಹೋರಾಟಕ್ಕೆ, ಹಾಲು ಕೊಡುವ ಗೋಮಾತೆ.
ಬೇಗ ತಗೋಗಿರಿ ಮಂದಿ.
ಶ್ರಮಿಕರ ಹೋರಾಟಕ್ಕೆ, ಹಾಲು ಕೊಡುವ ಗೋಮಾತೆಗೆ, ರೈತ ಮಹಿಳೆಯರ ಹೋರಾಟಕ್ಕೆ.